ಅಕಸ್ಮಾತ್ ತಿಂದಿದ್ದ ಆಹಾರ ಕರೆಕ್ಟಾಗಿ ಡೈಜೆಸ್ಟ್ ಆಗ್ತಾ ಇಲ್ಲ ಅಥವಾ ನಮ್ಮ ವೆಯ್ಟ್ ಕೂಡ ಕರೆಕ್ಟಾಗಿ ಮ್ಯಾನೇಜ್ ಮಾಡಬೇಕು, ನಮ್ಮ ಬ್ಲಡ್ ಶುಗರು ಕೂಡ ಕಂಟ್ರೋಲಲ್ಲಿ ಇಟ್ಕೋಬೇಕು, ನಮ್ಮ ಹಾರ್ಟ್ ಆರೋಗ್ಯನೂ ಕೂಡ ಚೆನ್ನಾಗಿರ್ಬೇಕು, ನಮ್ಮ ಮೂಳೆ ಆರೋಗ್ಯನೂ ಚೆನ್ನಾಗಿರ್ಬೇಕು ಅಂತಂದ್ರೆ ವಾರದಲ್ಲಿ ಒಂದ್ ಎರಡು ಸಲ ಆದ್ರೂ ಬಾಳೆಕಾಯಿನ ತಿನ್ನಕ್ಕೆ ಪ್ರಾರಂಭ ಮಾಡಿ. ಯಾಕಂದ್ರೆ ಇದರಲ್ಲಿ fibre, potassium, magnesium, resistant starch ಇರುತ್ತೆ, ವಿಟಮಿನ್ ಸಿ ಮತ್ತೆ ವಿಟಮಿನ್ ಬಿ ಸಿಕ್ಸ್ ಇರುತ್ತೆ, ಮತ್ತೆ ಆಂಟಿ ಆಕ್ಸಿಡೆಂಟ್ ಇದು. ಇದೇನ್ ಮಾಡುತ್ತೆ ಅಂತ ನೀವು ಕೇಳಿದ್ರೆ, ನಮ್ಮ ದೇಹದಲ್ಲಿ ಡೈಜೆಷನ್ ಚೆನ್ನಾಗಾಗ್ಬೇಕು ಅಂತಂದ್ರೆ ಹೊಟ್ಟೆ ಒಳಗಡೆ ಗುಡ್ ಬ್ಯಾಕ್ಟೀರಿಯಾ ಇರಬೇಕು. ಆ ಬ್ಯಾಕ್ಟೀರಿಯಾಗಳು ಚೆನ್ನಾಗಿರ್ಬೇಕು ಅಂದ್ರೆ ಪ್ರೀಬಯೋಟಿಕ್ ಆಹಾರಗಳನ್ನ ಕೊಡಬೇಕು. ಪ್ರೀಬಯೋಟಿಕ್ ಯಾವುದು ಅಂತಂದ್ರೆ ಇದೆ ಈ ಬಾಳೆಕಾಯಿ. ಇದು ನಮ್ಮ ಜೀರ್ಣಕ್ರಿಯೆಯನ್ನ ಹೆಚ್ಚಿಸುತ್ತೆ. ನೆಕ್ಸ್ಟು, ತುಂಬಾ ಜನಕ್ಕೆ ಮೋಷನ್ಗೆ ಹೋಗ್ಬೇಕಾದ್ರೆ ತುಂಬಾ ಹಾರ್ಡ್ ಆಗಿರುತ್ತೆ. ಅದೇನಾದ್ರೂ ನಿಮ್ಮ ದೇಹದಿಂದ ಸ್ಮೂತ್ ಆಗಿ ಹೊರಗೆ ಹೋಗ್ಬೇಕು ಅಂದ್ರೆ ಫೈಬರ್ ಆಹಾರ ತುಂಬಾ ಇಂಪಾರ್ಟೆಂಟು. ಸೊ ಇದು ಕೂಡ ಫೈಬರ್ ಆಹಾರ ಬಾಳೆಕಾಯಿ. ನಮ್ಮ ಹಾರ್ಟ್ ಹೆಲ್ತ್ ಏನಾದ್ರೂ ಚೆನ್ನಾಗಿರ್ಬೇಕು ಅಂತಂದ್ರೆ ಬ್ಲಡ್ ಪ್ರೆಷರು ಕರೆಕ್ಟಾಗಿ ರೆಗ್ಯುಲೇಟ್ ಆಗಬೇಕು. ಅದಕ್ಕೆ ಪೊಟ್ಯಾಷಿಯಂ ತುಂಬಾ ಇಂಪಾರ್ಟೆಂಟು. ಈ ಪೊಟ್ಯಾಷಿಯಂ ಈ ಬಾಳೆಕಾಯಿಯಲ್ಲಿರುತ್ತೆ. ನಮ್ಮ ದೇಹದಲ್ಲಿ ಏನಾದ್ರು ಫ್ರೀ ರ್ಯಾಡಿಕಲ್ಸ್ ಜಾಸ್ತಿ ಆದಾಗ ಇನ್ಫ್ಲಮೇಷನ್ ಸ್ಟಾರ್ಟ್ ಆಗೋಗುತ್ತೆ. ಇನ್ಫ್ಲಮೇಷನ್ ಅಂದ್ರೆ ಮೇಲ್ಗಡೆ ಗಾಯ ಆದ್ರೆ ನಿಮಗೆ ಕಾಣಿಸುತ್ತೆ, ಆದ್ರೆ ಒಳಗಡೆ ಆದ್ರೆ ಕಾಣಿಸಲ್ಲ, ಅದೇ ಇನ್ಫ್ಲಮೇಷನ್. ಸೊ ಅದನ್ನ ತಡೆಗಟ್ಟೋದಲ್ಲಿ ಈ ಬಾಳೆಕಾಯಿ ಕೂಡ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಮೆಗ್ನೀಷಿಯಂ ಇರುತ್ತೆ. ಇದು ನಮ್ಮ ದೇಹದಲ್ಲಿ ಕ್ಯಾಲ್ಸಿಯಂ ನಮ್ಮ ದೇಹ ಅಬ್ಸಾರ್ಬ್ ಮಾಡ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಇದರಿಂದ ನಮ್ಮ ಬೋನ್ ಡೆನ್ಸಿಟಿನೂ ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ. ನಮ್ಮ ಬ್ರೈನ್ ಚೆನ್ನಾಗಿ ಫಂಕ್ಷನ್ ಆಗಬೇಕು, ನಮ್ಮ ಮೆಟಬಾಲಿಸಮ್ ಚೆನ್ನಾಗಿರ್ಬೇಕು ಅಂದ್ರೆ ವಿಟಮಿನ್ ಬಿ ಸಿಕ್ಸ್ ಇಂಪಾರ್ಟೆಂಟ್, ಅದು ಕೂಡ ಇದರಲ್ಲಿದೆ. ನಮ್ಮ ಇಮ್ಯುನಿಟಿ ಸ್ಟ್ರಾಂಗ್ ಆಗಿರ್ಬೇಕು ಮತ್ತೆ ನಮ್ಮ ಸ್ಕಿನ್ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ವಿಟಮಿನ್ ಸಿ ಇಂಪಾರ್ಟೆಂಟ್, ಅದು ಕೂಡ ಇದರಲ್ಲಿದೆ. ನಮ್ಮ ದೇಹದಲ್ಲಿ ಬೇಗ ಶುಗರು ಸ್ಪೈಕ್ ಆಗದೆ ಇರೋಂಗ್ ನೋಡ್ಕೊಳ್ಳುತ್ತೆ. ಅಂದ್ರೆ ಇನ್ಸುಲಿನ್ ಸೆನ್ಸಿಟಿವಿಟಿನ ಇದು ಇಂಪ್ರೂವ್ ಮಾಡುತ್ತೆ. ಕೆಲವರಲ್ಲಿ ಕಿಡ್ನಿ ಸ್ಟೋನ್ ಇರ್ಬೋದು ಅಥವಾ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗ್ತಾ ಇರುತ್ತೆ, ಅಂಥವ್ರಿಗೂ ಕೂಡ ಇದು ತುಂಬಾ ಒಳ್ಳೇದು. ತುಂಬಾ ಜನಕ್ಕೆ ಡೈಲಿ ವರ್ಕೌಟ್ ಮಾಡ್ತಿದ್ರೆ ಬಾಡಿ ಪೇನ್ ಬರುತ್ತೆ, ಸೆಳ್ತಾ ಬರುತ್ತೆ, ಅಂಥವ್ರಿಗೂ ಒಳ್ಳೇದು. ಯಾಕಂದ್ರೆ ಇದರಲ್ಲಿ ಪೊಟ್ಯಾಷಿಯಂ ಇರುತ್ತೆ. ಇದನ್ನ ಯಾರು ಅವಾಯ್ಡ್ ಮಾಡ್ಬೇಕು ಅಂತ ಕೇಳಿದ್ರೆ, ಕೆಲವೊಬ್ರೊಬ್ರು ದೇಹಕ್ಕೆ ಅದು ಹೊಂದ್ಕೊಳ್ಳಲ್ಲ, ಅಂತವ್ರು ಅವಾಯ್ಡ್ ಮಾಡಿ. ಡಾಕ್ಟ್ರೆ ಕೆಲವರಿಗೆ ಸಜೆಸ್ಟ್ ಮಾಡಿರ್ತಾರೆ ಅದನ್ನ ತಿನ್ಬೇಡಿ ಅಂತ, ಅಂತವ್ರು ತಿನ್ಬೇಡಿ. ಒಳ್ಳೇದು ಅಂದ್ಬಿಟ್ಟು ಅತಿಯಾಗಿ ತಿಂದ್ರೂ ಹೊಟ್ಟೆ ಬ್ಲೋಟಿಂಗ್ ಆಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಉಂಟಾಗುತ್ತೆ. ಸೊ ಮಿತವಾಗಿ ತಿಂದ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ಸೊ ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.